Thank you.
ಆಗ ಯು ಎಸ್ ಇಂದ ಒಂದು ಕಾಲ್ ಬರುತ್ತೆ.
ಹಲೋ ವಿರಾಜ್ ಸರ್, ನೀವು ಯು ಎಸ್ ಬರೋ ಅವಶ್ಯಕತೆ ಇಲ್ಲ. ನಮಗೆ ಡೋನರ್ ಸಿಕ್ಕಿದ್ದಾರೆ. ದೊಡ್ಡ ಯಜಮಾನ್ರು ಈಗ ಅಪಾಯದಿಂದ ಪಾರಾಗಿದ್ದಾರೆ. ನಾವು ಅವ್ರನ್ನ ನಾಳೆನೇ ಇಂಡಿಯಾ ಕರ್ಕೊಂಡು ಬರ್ತಾ ಇದ್ದೀವಿ. Thank god, ನನಗೆ ಭಯನೇ ಆಗಿತ್ತು. Keep me posted, okay? Okay sir.
ಈಗ ವಿರಾಜ್ ಯಾವುದೇ ಟೆನ್ಷನ್ ಇಲ್ಲದೆ ಏರ್ಪೋರ್ಟ್ ಇಂದ ಹೊರಗ್ ಬಂದು ನೇರವಾಗಿ ಅವನ ಹೆಂಡತಿ ಮನೆ ಅಂದ್ರೆ ರಾವ್ ಮ್ಯಾನ್ಷನ್ ತಲುಪಿದ. ಅಲ್ಲಿ ಪ್ರತಿದಿನದಂತೆ ವಿರಾಜ್ ಜಗತ್ತಿನ ಚಿಂತೆ ಇಲ್ಲದೆ ತನ್ನದೇ ಲೋಕದಲ್ಲಿ ತೇಲಾಡ್ತಾ ಕೈಯಲ್ಲಿ ಸುರಭಿಯ ಲಂಚ್ ಬ್ಯಾಗ್, ಕಿವಿಯಲ್ಲಿ ಏರ್ಫೋನ್ ಹಾಕೊಂಡು ಆಫೀಸಿಗೆ ಬಂದ.
Good morning Missus Verma, ಹೇಗಿದ್ದೀರಾ? ಇವತ್ತಿನ ದಿನ ಎಷ್ಟು ಚೆನ್ನಾಗಿದೆ ಅಲ್ವಾ? Hello, have you? ಏನಕ್ಕೆ ಅಲ್ಲ, ನೀವ್ಯಾಕೆ ಇಷ್ಟೊಂದು ಟೆನ್ಷನ್ ಅಲ್ಲಿದ್ದೀರಾ?
ನೀನು ಪೂರ್ತಿ ದಿನ ಹೀಗೆ ಸುತ್ತಾಡ್ತಾ ಇರ್ತೀಯಾ, ಇಲ್ಲ ನ್ಯೂಸ್ ಕೂಡ ನೋಡ್ತೀಯಾ? ನೀನು ಇಷ್ಟೊಂದ್ ದೊಡ್ಡ ಬಿಸ್ನೆಸ್ ಮ್ಯಾನ್ ಅಳಿಯ ಆಗಿದ್ಯಾ, ನಿಂಗೆ ಒಂಚೂರು ಬಿಸ್ನೆಸ್ ಬಗ್ಗೆ ಸುದ್ದಿ ಗೊತ್ತಿಲ್ವಾ?
ನನಗೆ ಗೊತ್ತಿಲ್ಲದೆ ಇರೋಂಥದ್ದು ಏನಾಯ್ತು?
ನೋಡು.
ಸರ್ಕಾರಿ ಟೆಂಡರ್ಗಳಿಂದ ವಂಚಿತರಾದ ರಾವ್ ಗ್ರೂಪ್ಗೆ ದೊಡ್ಡ ಆಘಾತ. ವೆಂಟಿಲೇಟರ್ ಮೇಲೆ ನಡೀತಿರೋ ಈ ರಾವ್ ಗ್ರೂಪ್ಗೆ ಎರಡು ಸಾವಿರ ಕೋಟಿ ಟೆಂಡರ್ ಮೇಲೆ ಬಹಳಷ್ಟು ಭರವಸೆ ಇತ್ತು. ಆದ್ರೆ ಈ ಟೆಂಡರ್ ಹೋಗಿದ್ದು ಮೆಹ್ತಾ ಇಂಡಸ್ಟ್ರೀಸ್ ಹತ್ರ. ರಾವ್ ಗ್ರೂಪ್ನ ಮತ್ತೆ ಪಾತಾಳಕ್ಕೆ ಹೋಗ್ತಾ ಇರೋ ಅದರ ಶೇರ್ಸ್ನ ಹೇಗೆ ಕಾಪಾಡ್ತಾರೆ ಸುರಭಿ ರಾವ್?
ರಿಷಬ್ ಸುರಭಿಯ ಬಿಸ್ನೆಸ್ ಪಾರ್ಟ್ನರ್ ಆಗಿದ್ದ. ಹಾಗ್ ನೋಡಿದ್ರೆ ಅವನು ಸುರಭಿಯ ಲೈಫ್ ಪಾರ್ಟ್ನರ್ ಆಗ್ಬೇಕಿತ್ತು. ಆದರೆ ಸುರಭಿಯ ತಾತ ತೀರ್ಕೊಳ್ಳೋಕ್ಕೂ ಮೊದಲು ಅವಳ ಮದುವೆನ ರೋಡ್ ಸೈಡ್ ಅಲ್ಲಿ ವ್ಯಾಪಾರ ಮಾಡೋ ಬೀದಿ ಬಿಕಾರಿ ತರ ಇದ್ದ ವಿರಾಜ್ ಜೊತೆ ಮಾಡಿದ್ರು. ಸುರಭಿಯ ತಾತ ತೀರಿಕೊಂಡ ನಂತರ ಅವರ ಬಿಸ್ನೆಸ್ ನೋಡ್ಕೊಳ್ಳೋದಕ್ಕೆ ಸುರಭಿಯ ತಂದೆ ಸುರೇಂದ್ರ ರಾವ್ ಅವರು ತುಂಬಾನೇ ಕಷ್ಟಪಟ್ರು. ಅವರು ಕಂಪನಿನ ಸರಿಯಾಗಿ ನೋಡ್ಕೊಳ್ಳೋಕೆ ಆಗ್ಲಿಲ್ಲ. ಅವರ ಆರೋಗ್ಯದ ಸ್ಥಿತಿ ಹದಗೆಡ್ತಾನೆ ಹೋಯ್ತು. ಕಂಪನಿಯ ಲಾಸ್ ಏರ್ತಾನೆ ಇತ್ತು. ಅದಕ್ಕೆ ಸುರಭಿ ಈ ಜವಾಬ್ದಾರಿನ ತೆಗೆದುಕೊಳ್ಳಲೇಬೇಕಿತ್ತು. ರಿಷಬ್ ಏನು ತನ್ನ ಅಪ್ಪನ ಗೆಳೆಯ ನಾರಾಯಣ್ ಅವ್ರ ಹತ್ರ ಮಾತಾಡಿ ಈ ಸಮಸ್ಯೆನ ಬಗೆಹರಿಸಬಹುದಾಗಿತ್ತು. ಆದರೆ ಸುರಭಿ ಜೊತೆ ಯಾವಾಗ ಅವನ ನಿಶ್ಚಿತಾರ್ಥ ಮುರಿದು ಬಿತ್ತೋ ಆಗ ಅವನು ನಿರ್ಧಾರ ಮಾಡಿದ್ದ, ಇನ್ಯಾವತ್ತೂ ಸುರಭಿಗೆ ಸಹಾಯ ಮಾಡಬಾರ್ದು ಅಂತ. ಸುರಭಿ ಮೌನದಿಂದ ಕೂತಿದ್ಲು. ಅವಳು ಏನಾದ್ರೂ ಮಾಡಿ ತನ್ನ ಕಂಪನಿನ ಉಳಿಸ್ಕೋಬೇಕು ಅನ್ಕೊಳ್ತಾ ಇದ್ಲು.
ಟೆಂಡರ್ ಸಿಗ್ಲಿಲ್ಲ ಅಂದಿದ್ದಕ್ಕೆ ಎಲ್ಲ ಇನ್ವೆಸ್ಟರ್ಸು ಹಿಂಜರಿತಾ ಇದ್ದಾರೆ. ಇನ್ಫ್ಯಾಕ್ಟ್ ಇಲ್ಲಿ ನೋಡು, ಈ ಬ್ಯಾಲೆನ್ಸ್ ಶೀಟ್ ಇದರಲ್ಲೂ ಅಷ್ಟೊಂದು ಚೆನ್ನಾಗಿಲ್ಲ. They don't have trust on us any more.
ಇದು ಹೀಗೆ ಮುಂದುವರೆದ್ರೆ ನಮ್ಮ ಕಂಪನಿ ಮುಚ್ಚೋಗುತ್ತೆ ಅಷ್ಟೇ.
ಇಲ್ಲ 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 ಇಲ್ಲ, no, this cannot happen. I cannot let this happen. ಈ ಕಂಪನಿ ಕೇವಲ ಒಂದು ಕಂಪನಿ ಅಲ್ಲ. ತಾತ ತಮ್ ಬೆವರು ರಕ್ತ ಹರಿಸಿ ರಾವ್ ಗ್ರೂಪ್ ಕಟ್ಟಿದ್ದಾರೆ. ಇದ್ರ ಬಾವುಟ ನಮ್ ದೇಶದಲ್ಲಷ್ಟೇ ಅಲ್ಲ, ವಿದೇಶದಲ್ಲೂ ಹಾರಾಡ್ತಾ ಇದೆ. ತುಂಬಾ ಕಷ್ಟಪಟ್ಟು ತಾತ ಇದನ್ನ ಇಷ್ಟೊಂದ್ ಸಕ್ಸಸ್ಫುಲ್ ಮಾಡಿದ್ದಾರೆ. ನಮ್ ಒಂದ್ ಮಿಸ್ಟೇಕ್ ಇಂದ ಅಥವಾ ನಮ್ ಕೈಲಾಗ್ಲಿಲ್ಲ ಅನ್ನೋ ಕಾರಣಕ್ಕೆ ತಾತನ್ ಪರಿಶ್ರಮ ಮಣ್ಪಾಲೋಗೋಕೆ ನನ್ ಬಿಡಲ್ಲ. We have to do something. I can't lose this company. This is not the option. ನೀವೆಲ್ಲ ಪ್ಲೀಸ್ ಏನಾದ್ರೂ ಮಾಡಿ. ನಿಮ್ಗೆಲ್ಲ ಏನಾದ್ರೂ ಒಂದ್ ಐಡಿಯಾ ಇದ್ದೇ ಇರುತ್ತೆ, ಏನಾದ್ರೂ ಸೊಲ್ಯೂಷನ್ ಇದ್ದೇ ಇರುತ್ತೆ. Somebody just find a way.
ಮಗಳೇ ಸುರಭಿ, ನಿಮ್ಮ ತಾತನ ಟೈಮಿಂದ ನಮ್ಮ ಹತ್ರ ಕೆಲವೊಂದು ನಿಯತ್ತಿನ ಅಸೋಸಿಯೇಟ್ಸ್ ಇದ್ರು. ಅವ್ರ ಜೊತೆ ನಾವು ಬಿಸ್ನೆಸ್ ಮಾಡ್ತಿದ್ವಿ. ಆದ್ರೆ ಅವ್ರು ತೀರ್ಕೊಂಡ್ಮೇಲೆ ರಿಷಬ್ ಹೇಳ್ದ ಅಂತ ನಾವು ಅವ್ರ ಜೊತೆ ಯಾವ ವ್ಯವಹಾರನೂ ಮಾಡಲಿಲ್ಲ. ಒಂದ್ ವೇಳೆ ನೀನ್ ಹೇಳಿದ್ರೆ ಅವ್ರ ಜೊತೆ ಮರ್ಜ್ ಮಾಡೋಕೆ ಮಾತಾಡೋಣವಾ?
Raju uncle, that's not an option. ಅಲ್ದೆ ಇವತ್ತಿನ ಸುದ್ದಿ ಕೇಳಿ ನಮ್ಮ ಜೊತೆ ಯಾರಾದ್ರೂ ಮರ್ಜಿಗೆ ಬರ್ತಾರೆ ಅನ್ನೋದೇ ನನ್ನ doubt. Manoj, let's look at other option. Meanwhile, what can we do?
Rajamouli alias Raju uncle ಸುರಭಿಯ ತಾತನ ಹಳೆಯ ನಂಬಿಕಸ್ತ. ಆದ್ರೆ ಇವತ್ತು ಅವರು ಕೇವಲ ಹೆಸರಿಗಷ್ಟೇ ಕಂಪನಿ ಅಡ್ವೈಸರ್ ಆಗಿದ್ರು.
ದಿವಾಳಿಯಾಗಲಿದೆ ರಾವ್ ಗ್ರೂಪ್ನ ಭವಿಷ್ಯ.
Hello, yes ma'am, yes ma'am, I will get the files.
ಪಾತಾಳಕ್ಕೆ ಇಳಿತಾ ಇರೋ ಅದರ ಶೇರ್ಸ್ನ ಹೇಗೆ ಕಾಪಾಡ್ತಾರೆ ಸುರಭಿ ರಾವ್?
ಈಗಲೇ ಡೌನ್ಲೋಡ್ ಮಾಡಿ ಹಾಗೂ ಕೇಳಿ ವಿರಾಜ್ನ ಅದ್ಭುತ ಕತೆ veera manikya.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.